ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ತಿಮ್ಮಯ್ಯ ಶೆಟ್ಟಿ ಇಲ್ಲೂರ್. ಮಧುರಶಿಲೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಮಧುರಶಿಲೆ ಸಾಹಿತ್ಯ ಮತ್ತು ಸಂಸ್ಕೃತಿಯ ತೊಟ್ಟಿಲು ಎಂಬ ಯೂಟ್ಯೂಬ್ ಚಾನಲ್ ಮುಖಾಂತರ ನಾನೀಗಾಗಲೇ ಮಧುರ ಶಿಲಾಧೀಶ ನಗರೇಶ್ವರ ಎಂಬ ಅಂಕಿತದೊಂದಿಗೆ ಆಧುನಿಕ ವಚನಗಳನ್ನು ಮತ್ತು ನಮ್ಮ ದೇಶದ ಹೆಮ್ಮೆಯ ಕಥೆಯಾಗಿರ್ತಕ್ಕಂಥ ಮಹಾಕಾವ್ಯವಾಗಿರ್ತಕ್ಕಂಥ ಮಹಾಭಾರತದ ಕಥೆಯನ್ನು ತಮ್ಮೊಂದಿಗೆ ಸರಳವಾಗಿ ಹಂಚಿಕೊಳ್ಳಲಿಕ್ಕೆ ಒಂದು ಪುಟ್ಟದಾಗಿರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಆ ಪ್ರಯತ್ನದ ಭಾಗವಾಗಿ ಈಗಾಗಲೇ ಮಹಾಭಾರತದ ಕಥೆಯನ್ನು ತ್ರಿಪದಿಗಳ ಮೂಲಕ 3 ವಿಡಿಯೋಗಳಲ್ಲಿ ಕಥೆಯನ್ನು ಆರಂಭಿಸಿದ್ದೇನೆ. ಮಹಾಭಾರತ ಅಂತಕ್ಕಂಥದ್ದು ನಮ್ಮೆಲ್ಲರ ಬದುಕಿಗೆ ಮಾರ್ಗದರ್ಶಿಯಾಗ್ತಕ್ಕಂಥ ಒಂದು ಮಹಾಕಾವ್ಯವಾಗಿದೆ. ನಮ್ಮೆಲ್ಲರ ಮನೆಗಳಲ್ಲಿ, ನಮ್ಮೆಲ್ಲರ ಮನಗಳಲ್ಲಿ, ನಮ್ಮೆಲ್ಲರ ಬದುಕಿನಲ್ಲಿ ನಡೀತಕ್ಕಂಥ ಒಂದು ಮಹಾಕಥೆ ಅದು ಮಹಾಭಾರತ ಅಂತಕ್ಕಂಥದ್ದು. ಅದಕ್ಕೋಸ್ಕರವಾಗಿ ಆ ಮನದಲ್ಲಿ ನಡೀತಕ್ಕಂಥ ಮಹಾಭಾರತ, ಮನೆಯಲ್ಲಿರ್ತಕ್ಕಂಥ ಮಹಾಭಾರತ, ನಮ್ಮ ಸಾಮಾಜಿಕ ಪರಿಸರದಲ್ಲಿ ನಡೀತಕ್ಕಂಥ ಮಹಾಭಾರತ, ಆ ಮಹಾಭಾರತದಲ್ಲಿ ಶ್ರೀಕೃಷ್ಣನೂ ಇದ್ದಾನೆ ಮತ್ತು ಶಕುನಿ ಕೂಡ ಇದ್ದಾನೆ. ಶ್ರೀಕೃಷ್ಣನ ಸಂದೇಶ ನಮ್ಮ ಬದುಕಿಗೆ ಮಾರ್ಗದರ್ಶಿಯಾಗಿ ನಮ್ಮ ಬದುಕಿನ ಆತ್ಮೋನ್ನತಿಗೆ ಏನಾಗುತ್ತೆ ಅಂತ ಕೇಳಿದಾಗ ಸಹಾಯಕವಾಗ್ತದೆ. ಆದರೆ ಬದುಕಿನಲ್ಲಿ ಯಾವುದನ್ನು ಅನುಸರಿಸಬೇಕಾಗಿದೆ, ಕಷ್ಟಕರವಾಗಿರ್ತಕ್ಕಂಥ ಮಾರ್ಗವಾದರೂ ಪರವಾಗಿಲ್ಲ, ಶ್ರೀಕೃಷ್ಣನ ಸಂದೇಶ ನಮ್ಮ ಬದುಕನ್ನು ಏನಾಗುತ್ತೆ ಅಂತ ಕೇಳಿದಾಗ ಒಂದು ಉನ್ನತ ದರಿಗೆ ಕರೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರವಾಗಿ ನಮ್ಮ ಬದುಕಿನಲ್ಲಿರ್ತಕ್ಕಂಥ ಮಹಾಭಾರತವನ್ನು ಕೂಡ ನಾವು ಜಯಿಸಬೇಕಾಗಿತ್ತಂದರೆ, ನಮ್ಮ ಮನದಲ್ಲಿ ನಡೀತಕ್ಕಂಥ ಮಹಾಭಾರತವನ್ನು ಕೂಡ ನಾವು ಜಯಿಸಬೇಕಾಗಿತ್ತಂದರೆ ಆ ಮಹಾಕಾವ್ಯವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಾಗುತ್ತೆ. ಹಾಗಾಗಿ ಹಿಂದಿನ ವಿಡಿಯೋದಲ್ಲಿ ನಾವೇನು ಮಾಡಿದ್ವು ಅಂತ ಕೇಳಿದಾಗ, ಹಸ್ತಿನಾಪುರದ ರಾಜಸಿಂಹಾಸನ ಅಂತಕ್ಕಂಥದ್ದು ಎಷ್ಟೋ ವರ್ಷಗಳ ಕಾಲದಿಂದ ರಾಜನಿಲ್ಲದೆ ತನ್ನ ನೋವನ್ನು ಅನುಭವಿಸ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಭರವಸೆಯ ಬೆಳಕಾಗಿ ಅಲ್ಲಿ ವಿಚಿತ್ರ ವೀರ್ಯನೊಬ್ಬನು ಮಾತ್ರ ಏನಾಗ್ತಾನಂತ ಕೇಳಿದಾಗ ಹಸ್ತಿನಾಪುರದ ರಾಜಸಿಂಹಾಸನದ ಉತ್ತರಾಧಿಕಾರಿಯಾಗ್ತಕ್ಕಂಥ ಒಬ್ಬನೇ ಒಬ್ಬ ವ್ಯಕ್ತಿ ಇರ್ತಾನೆ. ಆ ವಿಚಿತ್ರ ವೀರ್ಯ ಅಂತಕ್ಕಂಥವನು ರಾಜನಾಗಲಿಕ್ಕೆ ಬೇಕಾಗಿರ್ತಕ್ಕಂಥ ಸಮರ್ಥ ಗುಣಗಳನ್ನು ಬೆಳೆಸಿಕೊಳ್ಳದೆ ಆ ರಾಜನ ಒಂದು ಪದವಿ ಘನತೆಯನ್ನು ಕಾಪಾಡಿಕೊಂಡು ಹೋಗ್ತಕ್ಕಂಥ ಒಬ್ಬ ಸಮರ್ಥ ರಾಜನಾಗದೆ ತನ್ನ ಕಿರು ವಯಸ್ಸಿನಲ್ಲಿ, ಅಂದರೆ ರಾಜ್ಯಾಭಿಷೇಕ ಆಗ್ತಕ್ಕಂಥ ಸಂದರ್ಭದಲ್ಲೇ ಅದಕ್ಕಿಂತ ಮುಂಚಿತವಾಗಿ ಏನು ಮಾಡ್ತಾನಪ್ಪ ಅಂತ ಕೇಳಿದಾಗ ಆ ವಿಧಿಗೆ ಶರಣಾಗ್ತಾನೆ. ಆದರೆ ಕಾಶಿರಾಜನ ಪುತ್ರಿಯರನ್ನು ವಿವಾಹ ಮಾಡಿಕೊಂಡಿರ್ತಕ್ಕಂಥ ಆ ವಿಚಿತ್ರ ವೀರ್ಯ ತನ್ನ ಸಂತಾನವನ್ನು, ವಂಶವನ್ನು ಬೆಳೆಸೋಕ್ಕಿಂತ ಮುಂಚಿತವಾಗಿ ಏನು ಮಾಡ್ತಾನೆ ಅಂತ ಕೇಳಿದಾಗ ಆ ವಿಧಿಯ ಕರೆಗೆ ಓಗೊಟ್ಟು ಹೋಗ್ತಾನೆ. ಈಗ ಮತ್ತೆ ಹಸ್ತಿನಾಪುರದಲ್ಲಿ ಕಾರ್ಮೋಡ ಅಂತಕ್ಕಂಥದ್ದು ಕವಿತದೆ, ಮುಸುಕಿನ ಛಾಯೆ ಅಂತಕ್ಕಂಥದ್ದು ಮೂಡ್ತದೆ. ಒಂದು ರೀತಿಯಾಗಿರ್ತಕ್ಕಂಥ ಕೋಮದಲ್ಲಿ ಸರಿರ್ತಕ್ಕಂಥ ರಾಜ್ಯವಾಗಿ ಅಲ್ಲಿ ಭಾಸವಾಗ್ತದೆ. ಯಾಕೆ ಅಂತ ಕೇಳಿದರೆ, ಹಸ್ತಿನಾಪುರದ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾಗಬೇಕಾಗಿರ್ತಕ್ಕಂಥ ವಿಚಿತ್ರ ವೀರ್ಯನೇ ಅಕಾಲ ಮರಣಕ್ಕೆ ತುತ್ತಾಗಿ ತನ್ನ ವಂಶವನ್ನು ಬೆಳೆಸದೆ ಅವನು ಕಾಲನ ಕರೆಗೆ ಹೋಗೊಟ್ಟು ಹೋದಾಗ ಮುಂದಿನ ಹಸ್ತಿನಾಪುರದ ರಾಜಸಿಂಹಾಸನದ ಉತ್ತರಾಧಿಕಾರಿ ಯಾರಾಗಬೇಕು ಅಂತಕ್ಕಂಥ ಪ್ರಶ್ನೆ ಒಂದು ದೊಡ್ಡ ಪ್ರಶ್ನೆಯಾಗ್ತದೆ. ಹಾಗಿದ್ದಾಗ ಭೀಷ್ಮ, ದೇವವ್ರತ ಭೀಷ್ಮ ಏನು ಮಾಡ್ತಾನಂತ ಕೇಳಿದಾಗ ಸೂರ್ಯದೇವನನ್ನು ಪ್ರಾರ್ಥಿಸಿ ಈ ರೀತಿಯಾಗಿರ್ತಕ್ಕಂಥ ಕೋಪ ಏಕೆ ಅಂತಕ್ಕಂಥ ರೀತಿಯಲ್ಲಿ ಸೂರ್ಯದೇವನನ್ನು ಪ್ರಶ್ನಿಸಿದಾಗ ಸೂರ್ಯದೇವ ಹೇಳ್ತಾನೆ, ಮುಂಬರ್ತಕ್ಕಂಥ ದಿನಗಳಲ್ಲಿ ಹಸ್ತಿನಾಪುರದಲ್ಲಿ ಏನಾಗುತ್ತೆ ಅಂತ ಕೇಳಿದಾಗ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಒಂದು ಬೆಳಕು ಅಂತಕ್ಕಂಥದ್ದು ಮೂಡ್ತದೆ. ಆಶಾಭಾವನೆಯಿಂದ ನೀನು ಹಸ್ತಿನಾಪುರದ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡು ಅಂತ ಹೇಳಿದಾಗ ಆ ಸೂರ್ಯದೇವನ ಅಣತಿಯಂತೆ ಭೀಷ್ಮಾಚಾರ್ಯರು ಏನು ಮಾಡ್ತಾರೆ ಅಂತ ಕೇಳಿದಾಗ ತನ್ನ ಸೇವೆಯನ್ನು ಮಾಡ್ತಕ್ಕಂಥ ಕೆಲಸದಲ್ಲಿ ತೊಡಗಿಕೊಂಡು ಮುಂದೆ ವಂಶವನ್ನು ಬೆಳೆಸಬೇಕಾಗಿದ್ರೆ ಏನು ಮಾರ್ಗ ಇದೆ ಅಂತ ಚಿಂತನೆಯಲ್ಲಿ ತೊಡಗಿದಾಗ ರಾಜಮಾತೆಯಾಗಿರ್ತಕ್ಕಂಥ ಸತ್ಯವತಿ ತನ್ನ ಋಷಿಪುತ್ರನಾಗಿರ್ತಕ್ಕಂಥ ವ್ಯಾಸರ ವರಬಲದಿಂದ ಅವರ ತಪಶ್ಶಕ್ತಿಯಿಂದ ಏನು ಮಾಡ್ತಾರೆ ಅಂತ ಕೇಳಿದಾಗ ತಮ್ಮ ವಂಶವನ್ನು ಬೆಳೆಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ವ್ಯಾಸರ ವರಬಲದಿಂದ ಏನಾಗುತ್ತೆ ಅಂತ ಕೇಳಿದಾಗ ಧೃತರಾಷ್ಟ್ರನ ಜನನವಾಗುತ್ತದೆ, ಪಾಂಡುವಿನ ಜನನವಾಗುತ್ತದೆ. ಅದೇ ರೀತಿಯಾಗಿ ದಾಸಿಯ ಗರ್ಭದಲ್ಲಿ ವಿದುರನ ಜನನವಾಗುತ್ತದೆ. ಆ ಮೂರು ಮಕ್ಕಳು ಭರವಸೆಯ ಹಸ್ತಿನಾಪುರದ ಒಂದು ಖುಷಿಯನ್ನು ಇಮ್ಮಡಿಗೊಳಿಸ್ತಕ್ಕಂಥ ರೀತಿಯಲ್ಲಿ, ಅಂದರೆ ಎಷ್ಟೋ ದಿನಗಳಿಂದ ರಾಜಸಿಂಹಾಸನಕ್ಕೆ ಉತ್ತರಾಧಿಕಾರಿ ಇಲ್ಲದ ನೋವು ಮರೆಯಾಗ್ತಕ್ಕಂಥ ಒಂದು ಸನ್ನಿವೇಶ ಈ ಮೂರು ಮಕ್ಕಳ ಜನನದಿಂದ ಆಗ್ತದೆ. ಅದರ ಜೊತೆಯಲ್ಲಿ ಒಂದು ನೋವು ಅಂತಕ್ಕಂಥದ್ದು ಕೂಡ ಉಟ್ಕೊಂಡು ಬರ್ತದೆ. ಏನಂತ ಕೇಳಿದಾಗ ಧೃತರಾಷ್ಟ್ರನಿಗೆ ದೃಷ್ಟಿದೋಷ ಇರ್ತಕ್ಕಂಥದ್ದು ಇಷ್ಟೆಲ್ಲ ಖುಷಿಯ ಮಧ್ಯೆ ಮಾಸಲಾಗದ ನೋವಾಗಿ ಅಲ್ಲಿ ಭೀಷ್ಮಾಚಾರ್ಯರಾಗಿರ್ಬೋದು ಮತ್ತು ರಾಜಮಾತೆಯಾಗಿರ್ತಕ್ಕಂಥ ಸತ್ಯವತಿಯಾಗಿರ್ಬೋದು ಜೀವನದಲ್ಲಿ ಮಾಸಲಾಗತಕ್ಕಂಥ ನೋವಾಗಿ ಅದು ಕಾಡ್ತದೆ. ಹೀಗೆ ಧೃತರಾಷ್ಟ್ರ ಮತ್ತು ಪಾಂಡವರು ಹಾಗೂ ವಿದುರ ಮೂರು ಜನರು ಬೆಳೀತಾರೆ, ದೊಡ್ಡವರಾಗ್ತಾರೆ. ಆ ದೊಡ್ಡವರಾಗ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಏನಾಯಿತು ಮಹಾಭಾರತದಲ್ಲಿ ಅಂತಕ್ಕಂಥ ವಿಚಾರವನ್ನು ಈಗ ಮುಂದಿನ ನುಡಿಗಳ ಮೂಲಕ ನಾವೇನು ಮಾಡೋಣ, ಗಮನಿಸೋಣ. ವರುಷಾವು ಅನೇಕ ಹರುಷಾವು ಇಲ್ಲದೆ, ವರುಷಾವು ಅನೇಕ ಹರುಷಾವು ಇಲ್ಲದೆ, ಕೊರಗಿದ ಮನವೂ ನಲೀತು, ಕೊರಗಿದ ಮನವೂ ನಲೀತು ಧೃತರಾಷ್ಟ್ರ, ಕರವಿಡಿದ ರಾಣಿ ಗಾಂಧಾರಿ, ಕರವಿಡಿದ ರಾಣಿ ಗಾಂಧಾರಿ. ನೋಡಿ, ಎಷ್ಟೋ ವರ್ಷಗಳಿಂದ ಕೊರಗಿರ್ತಕ್ಕಂಥ ಮನಸ್ಸು, ಅನೇಕ ವರ್ಷಗಳಿಂದ ಹರುಷನೇ ಇದ್ದಿಲ್ಲ, ಸಂತೋಷನೇ ಇದ್ದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಹಸ್ತಿನಾಪುರದ ಭವಿಷ್ಯಕ್ಕೆ ಒಂದು ಆಶಾಭಾವನೆಯಾಗಿ, ಆಶಾ ಕಿರಣವಾಗಿ ಜನಿಸಿರ್ತಕ್ಕಂಥ ಜ್ಯೇಷ್ಠ ಪುತ್ರನಾಗಿರ್ತಕ್ಕಂಥ ಧೃತರಾಷ್ಟ್ರನಿಗೆ ದೃಷ್ಟಿದೋಷ ಇದ್ದು ರಾಜನನ್ನಾಗಿ ಮಾಡಿದಾಗ ಯಾವ ರೀತಿಯಾಗಿ ಆ ರಾಜನ ಕರ್ತವ್ಯವನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಅಂತಕ್ಕಂಥ ಪ್ರಶ್ನೆ ಎಲ್ಲರಲ್ಲಿದ್ದರೆ, ಆದರೆ 100 ಆನೆಯ ಬಲಗಳನ್ನು ಒಳಗೊಂಡಿರ್ತಕ್ಕಂಥ ಧೃತರಾಷ್ಟ್ರನಿಗೆ ಎಲ್ಲ ಸಾಮರ್ಥ್ಯಗಳು ಇದ್ದು ದೃಷ್ಟಿದೋಷ ಮಾತ್ರ ಆತನಿಗೆ ಏನಾಯ್ತು ಅಂತ ಕೇಳಿದಾಗ ಮುಳುವಾಗಿ ಕಾಡಲಿಕ್ಕೆ ಕಾರಣವಾಯಿತು. ಹಾಗಾಗಿ ಎಷ್ಟೋ ವರ್ಷಗಳಿಂದ ಏನಾಯ್ತು ಅಂತ ಕೇಳಿದಾಗ ಸಂತೋಷನೇ ಇಲ್ಲದಂಥ ರೀತಿಯಲ್ಲಿ ಹಸ್ತಿನಾಪುರದಲ್ಲಿ ಕಾಣ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಮುಂದೆ ಉತ್ತರಾಧಿಕಾರಿಯಾಗಿ ರಾಜ್ಯಾಭಿಷೇಕ ಮಾಡಬೇಕಾಗಿದೆ. ಅದಕ್ಕೋಸ್ಕರವಾಗಿ ಆ ರಾಜ್ಯಾಭಿಷೇಕ ಆಗಬೇಕಾಗಿತ್ತಂತಂದರೆ ಆ ಧೃತರಾಷ್ಟ್ರ ಕುಮಾರ ಧೃತರಾಷ್ಟ್ರನಿಗೆ ವಿವಾಹ ಮಾಡಬೇಕಾಗಿದೆ ಅಂತಕ್ಕಂಥ ವಿಚಾರದಿಂದ ಇಷ್ಟು ವರ್ಷಗಳ ಕಾಲ ಕೊರಗಿರ್ತಕ್ಕಂಥ ಮನಸ್ಸುಗಳು ಒಂದು ನಲಿವಿನ ವಾತಾವರಣವನ್ನು, ಖುಷಿಯ ವಾತಾವರಣವನ್ನು ಕಾಣಲಿಕ್ಕೆ ಏನಾಯ್ತು ಸಾಧ್ಯ ಆಯಿತು. ಅದು ಏನಂತ ಕೇಳಿದಾಗ, ಧೃತರಾಷ್ಟ್ರನಿಗೆ ಗಾಂಧಾರದ ರಾಜಕುಮಾರಿಯಾಗಿರ್ತಕ್ಕಂಥ ಗಾಂಧಾರಿಯನ್ನು ವಿವಾಹ ಮಾಡ್ತಕ್ಕಂಥ ಪ್ರಸಂಗ ಇಲ್ಲಿ ಕಂಡು ಬರ್ತದೆ. ಆ ಗಾಂಧಾರದ ರಾಜಕುಮಾರಿ ಶಕುನಿಯ ಸಹೋದರಿಯಾಗಿರ್ತಕ್ಕಂಥ ಗಾಂಧಾರಿಯನ್ನು ಧೃತರಾಷ್ಟ್ರನಿಗೆ ಏನು ಮಾಡ್ತಾರೆ ಅಂತ ಕೇಳಿದಾಗ ಮದುವೆ ಮಾಡ್ತಾರೆ, ವಿವಾಹ ಮಾಡ್ತಾರೆ. ಇಲ್ಲಿ ಒಂದು ಘಟನೆ ಜರುಗುತ್ತದೆ. ಏನಂತ ಕೇಳಿದಾಗ, ಧೃತರಾಷ್ಟ್ರನಿಗೆ ದೃಷ್ಟಿದೋಷ ಇದೆ ಅಂತೇಳಿ ಗಾಂಧಾರಿಗೆ ಏನಾಗಿದ್ದಿಲ್ಲ, ತಿಳಿದಿದ್ದಿಲ್ಲ. ಈ ವಿಷಯ ತಿಳಿದ ಆದಮೇಲೆ ಅವಳು ಕೂಡ ಏನು ಮಾಡ್ತಾ ಅಂತ ಕೇಳಿದಾಗ, ನಾನು ಕೂಡ ಈ ಪ್ರಪಂಚವನ್ನು ನೋಡೋದು ಬೇಡ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನು, ದಿಟ್ಟವಾಗಿರ್ತಕ್ಕಂಥ ಪ್ರತಿಜ್ಞೆಯನ್ನು ಮಾಡೋದ್ರ ಮೂಲಕ ಕಣ್ಣಿಗೆ ಬಟ್ಟೆ ಕಟ್ಟಿಕೊಳ್ತಕ್ಕಂಥ ತನ್ನ ಜೀವನ ಇರುವರೆಗೂ ಕೂಡ ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡಿರ್ತಕ್ಕಂಥ ಮಹಾಪತಿವ್ರತೆಯಾಗಿ ಗಾಂಧಾರಿ ಅಂತಕ್ಕಂಥ ಕೂಡ ಇಲ್ಲಿ ಕಂಡು ಬರ್ತಾ ಇದ್ದಾಳೆ. ಅದಕ್ಕೋಸ್ಕರವಾಗಿ ಅಂತ ಗಾಂಧಾರದ ರಾಜಕುಮಾರಿಯಾಗಿರ್ತಕ್ಕಂಥ ಗಾಂಧಾರಿಯೊಡನೆ ಧೃತರಾಷ್ಟ್ರನ ವಿವಾಹವಾಗ್ತದೆ. ವಿವಾಹ ಆದ ತಕ್ಷಣ ಇನ್ನೇನು ಹಸ್ತಿನಾಪುರದ ಸಿಂಹಾಸನಕ್ಕೆ ರಾಜ್ಯಾಭಿಷೇಕ ಮಾಡಬೇಕಾಗಿದೆ. ಎಷ್ಟೋ ವರ್ಷಗಳ ಕಾಲದಿಂದ ಸಿಂಹಾಸನ ತನ್ನ ರಾಜನಿಲ್ಲದೆ ಕೊರಗ್ತಾ ಇದೆ. ಅದಕ್ಕೋಸ್ಕರವಾಗಿ ಆ ಸಿಂಹಾಸನಕ್ಕೆ ಧೃತರಾಷ್ಟ್ರನನ್ನು ರಾಜನನ್ನಾಗಿ ರಾಜ್ಯಾಭಿಷೇಕ ಮಾಡಬೇಕು ಅಂತಕ್ಕಂಥ ತಯಾರಿಯಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಏನಾಗುತ್ತೆ ಅಂತ ತಿಳ್ಕೊಂಡು ಈ ಒಂದು ನುಡಿಯ ಮೂಲಕ ನಾವಿಲ್ಲಿ ನೋಡ್ಬೋದಾಗಿದೆ. ಗಟ್ಟಿಯ ಮನಸ್ಸಿಂದ ಪಟ್ಟವ ಕಟ್ಟಲು, ಗಟ್ಟಿಯ ಮನಸ್ಸಿಂದ ಪಟ್ಟವ ಕಟ್ಟಲು, ಮಟ್ಟಸದಿ ಕೂಡಿ ಸಭೆಯಲ್ಲಿ, ಮಟ್ಟಸದಿ ಕೂಡಿ ಸಭೆಯಲ್ಲಿ ಎಲ್ಲಾರು ನಿಟ್ಟುಸಿರು ನಿಂತು ನೊಂದಾರು, ನಿಟ್ಟುಸಿರು ನಿಂತು ನೊಂದಾರು. ಭವಿಷ್ಯತ್ತಿನ ರಾಜನಾಗಿ ಧೃತರಾಷ್ಟ್ರನನ್ನು ಹಸ್ತಿನಾಪುರದ ಸಿಂಹಾಸನಕ್ಕೆ ಸಿಂಹಾಸನಾಧೀಶನನ್ನಾಗಿ ಮಾಡಲು ರಾಜ್ಯಾಭಿಷೇಕ ಮಾಡ್ತಕ್ಕಂಥ ಒಂದು ಘಳಿಗೆ. ಆ ರಾಜ್ಯಾಭಿಷೇಕ ಮಾಡೋದಕ್ಕೋಸ್ಕರವಾಗಿ ಎಲ್ಲರೂ ಗಟ್ಟಿಯ ಮನಸ್ಸನ್ನು ಮಾಡಿಕೊಂಡು, ಅಂದರೆ ಒಂದು ಕಡೆ ಧೃತರಾಷ್ಟ್ರನಿಗೆ ದೃಷ್ಟಿದೋಷ ಇರುವುದರಿಂದ ಯಾವ ರೀತಿಯಾಗಿ ರಾಜ್ಯವನ್ನು ನಿಭಾಯಿಸ್ತಾನೆ ಅಂತಕ್ಕಂಥ ಪ್ರಶ್ನೆ ಇದ್ದರೆ, ಮತ್ತೊಂದು ಕಡೆ ಅವನಿಗೆ 100 ಆನೆಗಳ ಬಲ ಇರುವುದರಿಂದ ದೃಷ್ಟಿದೋಷ ಒಂದು ಯಾವುದೇನಾಗಲ್ಲ, ಕೊರತೆ ಆಗೋದಿಲ್ಲ ಅಂತಕ್ಕಂಥ ಒಂದು ಆಶಾಭಾವನೆ ಮತ್ತೊಂದು ಕಡೆ. ಮತ್ತೊಂದು ಕಡೆ ದೃಷ್ಟಿದೋಷ ಇರ್ತಕ್ಕಂಥ ಧೃತರಾಷ್ಟ್ರನಿಗಿಂತಲೂ ಪಾಂಡುವಿಗೆ ಪಟ್ಟಾಭಿಷೇಕ ಮಾಡ್ಬೋದು ಅಂತಕ್ಕಂಥ ವಿಚಾರ ಮತ್ತೊಂದು ಕಡೆ. ಹೀಗೆ ಹಲವಾರು ವಿಚಾರಗಳನ್ನು ಇರ್ತಕ್ಕಂಥ ಸಂದರ್ಭದಲ್ಲಿ ಪಾಂಡು ಕೂಡ ಜ್ಯೇಷ್ಠನಾಗಿರ್ತಕ್ಕಂಥ ನನ್ನ ಅಗ್ರಜ ಧೃತರಾಷ್ಟ್ರನಿಗೆ ಪಟ್ಟಾಭಿಷೇಕ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿದಾಗ ಎಲ್ಲರೂ ಗಟ್ಟಿಯ ಮನಸ್ಸಿಂದ ಏನು ಮಾಡ್ತಾರೆ ಅಂತ ಕೇಳಿದಾಗ ಪಟ್ಟವನ್ನು ಕಟ್ಟಲಿಕ್ಕೆ, ಸಿಂಹಾಸನಕ್ಕೆ ರಾಜ್ಯಾಭಿಷೇಕವನ್ನು ಮಾಡಲಿಕ್ಕೆ ಏನಾಗ್ತಾರೆ, ಅಣಿಯಾಗ್ತಾರೆ. ಎಲ್ಲರೂ ರಾಜ್ಯಸಭೆಯಲ್ಲಿ ನಿಯಮಾನುಸಾರವಾಗಿ ಸಭೆಯನ್ನು ಸೇರ್ತಾರೆ. ನಿಯಮಾನುಸಾರವಾಗಿ ಸಭೆಯನ್ನು ಸೇರಿ ಎಲ್ಲರೂ ನಿಟ್ಟುಸಿರು ನಿಂತು ನೊಂದರು ಅಂತಕ್ಕಂಥದ್ದು. ಯಾಕೆ ನಿಟ್ಟುಸಿರು ನಿಂತು ನೊಂದರು ಅಂತಂದು ಕೇಳಿದಾಗ, ರಾಜ್ಯಾಭಿಷೇಕ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಧೃತರಾಷ್ಟ್ರನನ್ನು ಸಿಂಹಾಸನಕ್ಕೆ ರಾಜನನ್ನಾಗಿ ಮಾಡಬೇಕಾಗಿದೆ ಮತ್ತು ಪಾಂಡುವನನ್ನು ಧೃತರಾಷ್ಟ್ರನ ಸೇನಾಧಿಪತಿಯನ್ನಾಗಿ ಮಾಡಬೇಕಾಗಿದೆ ಮತ್ತು ವಿದುರನನ್ನು ಹಸ್ತಿನಾಪುರದ ರಾಜಸಿಂಹಾಸನದ ರಾಜ್ಯಸಭೆಯ ಮಹಾಮಂತ್ರಿಯಾಗಿ ಏನು ಮಾಡಬೇಕಾಗಿದೆ ಅಂತ ಕೇಳಿದಾಗ ನೇಮಕ ಮಾಡಬೇಕಾಗಿದೆ. ಇಷ್ಟೆಲ್ಲ ಒಂದು ಸಭೆಯಲ್ಲಿ ಚರ್ಚೆ ಆಗ್ತದೆ. ಚರ್ಚೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಏನಂತ ಕೇಳಿದಾಗ ಮೊದಲು ವಿದುರನಿಗೆ ಏನಾಗುತ್ತೆ ಅಂತ ಕೇಳಿದಾಗ ಮಹಾಮಂತ್ರಿಯಾಗಿ ಏನು ಮಾಡ್ತಾರೆ ಅಂತ ಕೇಳಿದಾಗ ಘೋಷಿಸ್ತಾರೆ ಮತ್ತು ನೇಮಕ ಮಾಡ್ತಾರೆ. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ರೀತಿಯಾಗಿರ್ತಕ್ಕಂಥ ವಿಧಿ ವಿಧಾನಗಳನ್ನು ಮುಗಿಸಿ ರಾಜದಂಡವನ್ನು ವಿದುರನ ಕೈಯಲ್ಲಿ ಕೊಟ್ಟು ಮಹಾಮಂತ್ರಿಯ ಒಂದು ಕಾರ್ಯ ಮಾಡಲಿಕ್ಕೆ ಏನು ಮಾಡ್ತಾರೆ, ಸಿದ್ಧಗೊಳಿಸ್ತಾರೆ. ಆಮೇಲೆ ಪಾಂಡುವನನ್ನು ಏನು ಮಾಡ್ತಾರೆ ಅಂತ ಕೇಳಿದಾಗ ಹಸ್ತಿನಾಪುರದ ರಾಜಸಿಂಹಾಸನದ ಸೇನಾಧಿಪತಿಯಾಗಿ ಏನು ಮಾಡ್ತಾರೆ ಅಂತ ಕೇಳಿದಾಗ ನೇಮಕ ಮಾಡ್ತಾರೆ. ಆ ಸೇನಾಧಿಪತಿಯ ಎಲ್ಲ ರೀತಿಯಾಗಿರ್ತಕ್ಕಂಥ ನೇಮಕದ ವಿಧಿ ವಿಧಾನಗಳನ್ನು ಮುಗಿಸ್ತಾರೆ. ಆ ಸಂದರ್ಭದಲ್ಲಿ ಪಾಂಡು ಏನು ಮಾಡ್ತಾನೆ ಅಂತ ಕೇಳಿದಾಗ ಸೇನಾಧಿಪತಿಯಾಗಿ ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡ್ತಾನೆ. ವಿದುರ ಯಾವ ರೀತಿಯಾಗಿ ಹಸ್ತಿನಾಪುರದ ರಾಜ್ಯಸಭೆಯ ಮಹಾಮಂತ್ರಿಯಾಗಿ ತನ್ನ ಪ್ರತಿಜ್ಞೆಯನ್ನು ಮಾಡಿದನೋ ಅದೇ ರೀತಿಯಾಗಿ ಪಾಂಡು ಕೂಡ ಏನು ಮಾಡ್ತಾನೆ ಅಂತ ಕೇಳಿದಾಗ ಹಸ್ತಿನಾಪುರದ ರಾಜಸಿಂಹಾಸನದ ಸೇನಾಧಿಪತಿಯಾಗಿ ಏನು ಮಾಡ್ತಾನೆ ಅಂತ ಕೇಳಿದಾಗ ಪ್ರತಿಜ್ಞೆಯನ್ನು ಸ್ವೀಕರಿಸ್ತಾನೆ. ಇನ್ನು ಕೊನೆಯದಾಗಿ ಧೃತರಾಷ್ಟ್ರ ಹಸ್ತಿನಾಪುರದ ರಾಜಸಿಂಹಾಸನದ ರಾಜನಾಗಿ ರಾಜ್ಯಾಭಿಷೇಕವನ್ನು ಮಾಡಿಕೊಂಡು ಪ್ರತಿಜ್ಞೆಯನ್ನು ಸ್ವೀಕಾರ ಮಾಡಬೇಕು, ರಾಜಮುಕುಟವನ್ನು ಧರಿಸಿಕೊಳ್ಬೇಕು. ಅಂತಹ ಸಂದರ್ಭದಲ್ಲಿ ಏನು ಘಟನೆ ಆಯಿತು, ಯಾಕೆ ನಿಟ್ಟುಸಿರು ಬಿಟ್ಟರು ನೊಂದರು ಅಂತಕ್ಕಂಥ ವಿಷಯವನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನೀವಿನ್ನೂ ನಮ್ಮ ಮಧುರಶಿಲೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೇಕು ಮತ್ತು ಕೆಳಗಡೆ ಕಾಣ್ತಕ್ಕಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಬರ್ತಕ್ಕಂಥ ಮುಂದಿನ ವಿಡಿಯೋಗಳನ್ನು ನೋಟಿಫಿಕೇಷನ್ಗಳನ್ನು ಪಡೆದುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ ಸರ್ವರಿಗೂ ಧನ್ಯವಾದಗಳು.